ನಮಸ್ಕಾರ ಕನ್ನಡ ಮಂದಿಗೆ. ಇವತ್ತು ನಾವು ಹೊಂಟೀವಿ ನಮ್ಮ ಸೀನಿಯರ್ ಫ್ರೆಂಡ್ ಮೀಟ್ ಆಗಕ್ಕೆ. ಬರ್ರಿ, ಜರ್ನಿ ಮಾಡ್ತಾ ಮಾತಾಡ್ತಾ ಹೋಗೋಣ.
ಪ್ರೀತಿಯ ಕಡೆಗೆ ಪಯಣ ಪ್ರೀತಿಯ ಜೊತೆಗೆ.
ಬರ್ತಾ ನಮ್ಮ ಫ್ರೆಂಡ್ ನಾಷ್ಟ ಮಾಡೋಣ ಅಂದ, ಬಟ್ ನಂಗೆ ಹಸಿವಿರಲಿಲ್ಲ. ಅಲ್ಲಿಂದ ನಾಷ್ಟ ಮಾಡಿಕೊಂಡು ಹೋಗೋದಕ್ಕೆ ರೆಡಿ ಆದ್ವಿ. ಕನ್ನಡ ಮಂದಿಗೆ ನಂದೊಂದು ಮಾತು, ನೀವೇನಾದರೂ ಎಲ್ಲಿಗಾದರೂ ಹೋಗೋದಿದ್ರೆ, ಯಾರನ್ನಾರ ಮೀಟ್ ಆಗೋದಿದ್ರೆ ದಯವಿಟ್ಟು 2 ದಿನ ಲೇಟ್ ಆದರೂ ಪರವಾಗಿಲ್ಲ, ಹೋಗಿ ಬರ್ರಿ. ಜೀವನ ದೊಡ್ಡದೈತ್ರಿ, ಹಂಗೆ ಟೈಮ್ನು ಕಮ್ಮಿ ಐತ್ರಿ. ಯಾಕಂದ್ರೆ ಎಲ್ಲಿವರೆಗೂ ಇರ್ತೀವಿ, ಯಾವಾಗ ಹೋಕ್ಕೇವಿ ಅನ್ನೋದು ಯಾರಿಗೆ ಗೊತ್ತಿಲ್ಲ ರೀ. ಅದಕ್ಕೆ
ಬರುವಾಗ ಖಾಲಿ, ಹೊರಟಾಗಲೂ ಖಾಲಿ, ನೋವಿಷ್ಟು ನಲಿವಿಷ್ಟು ಸರಿಸಮವು ಬಾಳಲ್ಲಿ. ಹಿಂದೇನೋ ಮುಂದೇನೋ ನಲಿ ನಲಿದು ಬಾಳು ಬಾಳಲಿ, ಆಗೋದೆಲ್ಲ ಆಗಲಿ.
ಹಾಯಾಗಿರಕ್ಕ ಎಲ್ಲಿಂದ ಆಕತ್ ಹೇಳ್ರಿ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಮ್ಮ ರೈತ ಬೀಜ ಗೊಬ್ಬರ ತಂದು ಹೊಲಕ್ಕೆ ಸುರುವಿದ್ರೆ ಮಳಿನ ಆಗ್ವಲ್ದ. ನೋಡ್ರಿ ಇಲ್ಲೇ ನಮ್ಮ ರೈತರ ಹೊಲ, ಮಳಿ ಬರ್ಲಾರ್ದಕ್ಕೆ ಇನ್ನೂ ಬಿತ್ತಿಗೆ ಸಹಿತ ಮಾಡಿಲ್ಲ.
கண்ண பார்த்தா முத்தங்கள தீண்ட தோன்றும், பாதம் ரெண்டும் பார்க்கும்போது கொலுசாய் மாற தோன்றும், அழகாய் மனதை பறித்து விட்டாய்.
ಇವ್ರ ನೋಡ್ರಿ ನಮ್ಮ ಸೀನಿಯರ್ ಫ್ರೆಂಡ್, ಏಜ್ ಒಳಗೆ ನಮ್ಕಿನ ದೊಡ್ಡೋರು. ಇದ ನೋಡ್ರಿ ನಮ್ಮ ಸೀನಿಯರ್ ಫ್ರೆಂಡ್ ಪಾಟೀಲ್ ಅವ್ರ ಮನೆ. ನಮ್ಮ ಫ್ರೆಂಡ್ ಅವರು ಭಾಳ ಸ್ವಾಭಿಮಾನಿ ಅದಾರ್ರಿ. ನಾವು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಮಾರ್ಕೆಟ್ ಕಡೆ ಹೊಂಟೀವ್ರಿ. ಯಾಕಂದ್ರೆ ರಾತ್ರಿ ನಮ್ಮ ಫ್ರೆಂಡ್ ಎಗ್ ಬಿರಿಯಾನಿ ಮಾಡ್ತಾನಂತ.
ഗുജറാത്തി കാതള കെട്ടിയ മലയാളി പെണ്ണാണു നീ, പഞ്ചാബിയിൽ അഞ്ചി കൊഞ്ചും മണവാട്ടി പെണ്ണാണു നീ, മയിലാട്ടത്തിൽ കരകാട്ടത്തിൽ ഈ കൊലുസിന് തഞ്ചം പോരടി പഞ്ചാര പൂങ്കുയിലേ.
Shri Mahalakshmi Kirani and General Stores, Gutla. ಇಲ್ಲೇ ಭಾಳ ಕಡಿಮೆ ಬೆಲೆಯೊಳಗೆ ಕಿರಾಣಿ ವಸ್ತುಗಳು ಸಿಗ್ತಾವ್ರಿ. ನಮ್ಮ ಸೀನಿಯರ್ ಫ್ರೆಂಡ್ ಇಲ್ಲೇ ತಗೊಳ್ಳೋದು. ಅಕ್ಕಪಕ್ಕದ ಊರಿನವರು ಉಪಯೋಗ ತಗೋರಿ.
ಸಂಜೆ ತಂಗಾಳಿ ತಂಪಾಗಿ ಬೀಸಿ, ಹೂವ ಕಂಪನ್ನು ಹಾದಿಗೆ ಹಾಸಿ, ತಂದಿದೆ ಹಿತವ ನಮಗಾಗಿ.
ನಾವು ಹಿಂಗ ನೋಡ್ರಿ, ಬಾಚನ್ಕಿ ಯೂಸ್ ಮಾಡಲ್ಲ.
ತಂದಿದೆ ಹಿತವ.
ಇದಕ್ಕೆ ಸರಿಸಾಟಿನೇ ಇಲ್ಲ. The world's best perfume.
ಸೀನಿಯರ್ಗೆ ಹೆಲ್ಪ್ ಆಗಲಿ ಅಂತೇಳಿ ಸ್ವಲ್ಪ ಹೊತ್ತು ಅಂಗಡ್ಯಾಗ ಕೂತ್ಕೊಂಡಿವ್ರಿ.
ಈಗ 50 ರೂಪಾಯಿ ಕೊಟ್ಬಿಡು.
ತಪ್ಪು ತಿಳ್ಕೊಬೇಡ್ರಿ, ಚೇಂಜ್ ಕೊಡಕ್ಕೆ ಹೇಳೀನಿ.
ಕ್ವಶನ್ ಕೇಳ್ತಾನೆ, ಆನ್ಸರ್ ಹೇಳ, ನಿಮ್ಮ ಚಾಕ್ಲೇಟ್. ABCD ಎಷ್ಟು ಅದಾವ? ಹಾಂ, 22, 26. ABCD ಏನು ಸರ್? ಹಾಂ, ಮತ್ತೆ 26 ಹೆಂಗಂದಿ ನೀನು? ಶಾಣೆ ಕೆಲವ ನೀನು.
A B C D.
ಎಷ್ಟು ಅದಾವ? ಹಾಂ, ಮತ್ತೆ ನಾಲ್ಕಾದ್ರು ABCD. ಯಾವ ಯಾವ ಊರದಾವ ನಿಮ್ಮ? ಹಾಂ, ದಾವಣಗೆರೆ. ಮತ್ತೆ?
ಅಲ್ಲ, ನೀವು ಕಾಯಿ ಮಾಡ್ತೀರಾ ದೇವ್ರು ಕೊಡ್ತಾರ?
ಹಾಂ, ಹಣ್ಣು. ಏನು ನಿನ್ನ ಹೆಸರು? ನಿನ್ನ ಹೆಸರು? ಹಾಂ, ಮಣಿ.
ಮಣಿ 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 ಮಣಿಗೊಂದು ದಾರ.
ಹೆಣ್ಮಕ್ಳು ಹೆಂಗೆ ಅಡುಗೆ ಮಾಡ್ಯಾರಂದ್ರೆ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಫಂಕ್ಷನ್ ಒಳಗೆ ಗಂಡು ಮಕ್ಳ ಕೈ ರುಚಿನ ಬೇಕು ನೋಡ್ರಿ.
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಸತ್ಯದ ಹಾದಿಯಲ್ಲಿರುವಾಗ, ಧರ್ಮವೇ ರಕ್ಷಿಸುತ್ತಿರುವಾಗ, ಈ ನಾಡಿಗೆ ನಾಡೇ
ಸ್ಮೆಲ್ ಮಾತ್ರ ಫೈವ್ ಸ್ಟಾರ್ ಹೋಟೆಲ್ ರೇಂಜ್ಗೆ ಐತ್ರಿ. ಊಟ ಮಾತ್ರ ನಂಬರ್ ಒನ್ ಮಾಡ್ಯಾನ ದೋಸ್ತ. ಕನ್ನಡ ಮಂದಿಗೆ ಗುಡ್ ಮಾರ್ನಿಂಗ್. ಭಟ್ರು ಬೆಳಗ್ಗೆ ಬೆಳಗ್ಗೆ ಮೊಬೈಲ್ ಹಿಡ್ಕೊಂಡು ಕುಂತಾರ. ಸೀನಿಯರ್ ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ರ.
ನಾವು ಇಲ್ಲಿಂದ ಊರಿಗೆ ಹೊಂಟಿವಿ. ಸೀನಿಯರ್ದೇನ ಹುಬ್ಬಳ್ಳಿ ಒಳಗೆ ಕೆಲಸ ಐತಂತ. ಅವ್ರನ್ನ ಲಕ್ಷ್ಮೇಶ್ವರ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ನಾವು ಊರ ಕಡೆ ಹೊಕ್ಕಿವಿ. ಹೊರಗಡೆ ಬರ್ದ ಊರಾಗ ಇದ್ದಿದ್ರೆ ಬೆಳಿಗ್ಗೆ ಏಳೋದು ಲೇಟ್ ಆದರೂ ಲೇಟೆಸ್ಟ್ ಆಗಿ ಎದ್ದು ಬ್ರಷ್ ಮಾಡಿ, ನಾಷ್ಟ ಇಲ್ಲ ಅಂದರೂ ಅವ್ವ ಮಾಡಿರೋ ರೊಟ್ಟಿ ತಿನ್ಕೊಂಡು, ಹಿಂದೆ ಕೈ ಒರೆಸ್ಕೊಂಡು ಗಟ್ಟಿಯಾಗಿ ಅಡ್ಡಾಡ್ತಿದ್ವಿ ನೋಡ್ರಿ. ಹಂಗೆ ನಮ್ಮ ಸೀನಿಯರ್ ಯುವ ಪೀಳಿಗೆಯ ಪ್ರೇಮದ ಬಗ್ಗೆ ಒಂದು ಮಾತು ಹೇಳ್ಯಾರ್ರಿ. ಯೌವನದ ಹರಿವ ನೀರಿನಲ್ಲಿ ನಿನ್ನ ಬಿಂಬವ ರೂಪ ಕಲ್ಪಿಸಿ ನೋಡುತ್ತಾ ನಿಂತಾಗ, ಕಣ್ಣಿಗೆ ಕಾಣದ ಕಂಗಳಿಗೆ ಕಣ್ಣೀರ ನೆನಪಿಸಿದವಳು ನೀನು. ಭೂಮಿಗೆ ಇಳಿಸಲಾರದ ನಿನ್ನ ಅಂಗಾಲಗಳಿಗೆ ಹಸ್ತ ನೀಡಿದವನು ನಾನು. ನಿನ್ನ ನೋಡಿದ್ದು ನೀರಿಲ್ಲದ ನಲ್ಲಿಯ ಮುಂದೆ ಬಿಂದಿಗೆ ಹಿಡಿದು ನಿಂತಾಗ. ಹೆಂಗೈತಿ ಸೀನಿಯರ್ ಲೈನ್, ಕಮೆಂಟ್ ಮಾಡ್ರಿ. ಇನ್ನೊಂದು ಮಾತೇನಂದ್ರ, ಹುಡುಗರ ಲೈಫ್ ಒಳಗೆ ಈ ಹುಡುಗಿರು ಹೆಂಗೆ ಎಂಟ್ರಿ ಕೊಡ್ತಾರಂದ್ರ, ಏಕಾಂಗಿಯಾಗಿದ್ದ ಹುಡುಗರ ಹಾಟ್ಗೆ ಹೆಜ್ಜೆ ಇಟ್ಟು ಮೂರು ನಾಮ ಹಾಕಿ ಹತ್ರ ಇದ್ದ ನಾಲ್ಕಣೆನು ಖರ್ಚು ಮಾಡಿಸ್ದಾಗ ಎಚ್ಚರ ಆಗಿ ಅಂಗೈ ನೋಡ್ಕೊಂಡ್ರ ಹುಡುಗಿ ಹೊಡೆದಿರೋ ಸಿಕ್ಸರ್ಗೆ ನೆನಪಾಗೋದು ಏಳೇಳು ಜನ್ಮ. ಹಂಗೂ ಹಿಂಗೂ ಮಾಡಿ ಎಸ್ಕೇಪ್ ಆಗೋಣ ಅನ್ಕೊಂಡ್ರ ಅಷ್ಟ ದಿಕ್ಕುಗಳು ಬಂದ್. ಕೊನೆಗೆ ನವಗ್ರಹಗಳ ಆಶೀರ್ವಾದದಿಂದ ಸಾಕಪ್ಪ ಈ ಹುಡುಗಿರ್ ಸಾವಾಸ ಅನ್ಕೊಂಡು ನಮಸ್ಕಾರ ಮಾಡ್ಬೇಕಾಕತಿ.
ಯಾಕ ಹುಡುಗ ಮೈಯಾಗ ಹ್ಯಾಂಗೈತಿ? ನಾಲ್ಕು ಜನ್ಮ ಧಿಮಾಕು ನಿಂಗೈತಿ.
ನಂದು ಧಾರವಾಡ, ಹೆಚ್ಚಿಗೆ ಮಾತು ಬ್ಯಾಡ.
ಮೊದಲ ತಲಿ ಕೆಟ್ಟೇತಿ, ಹಂಗನ ಬ್ಯಾಡ. ಇಟೀಟ ಹುಚ್ಚು ಹಿಡಿಸದ ಮಗನ ಪೂರ್ತಿ ಹಿಡಿಸಾಕ ಆಗಲ್ಲೇನಲ ನಿನಗ.
ನಮ್ಮ ಹುಡುಗರಿಗೆ ಪೂರ್ತಿ ಹುಚ್ಚಿಡಿಸ್ತೀರಿ, ಇನ್ನು ನಿಮಗೆ ಎಲ್ಲಿಂದ ಹಿಡಿಸ್ತಾರ ಅವರು?
चल मेरी चंद्रमुखी, ऐश कराऊंगा, जन्नत दिखाऊंगा, तुझे चांद पे ले
ಲಕ್ಷ್ಮೇಶ್ವರ ಬಸ್ ಸ್ಟ್ಯಾಂಡ್ ಬಂತು. ಹುಬ್ಳಿ ಬಸ್ಸು ಐತ್ರಿ. ಸೀನಿಯರ್ನ ಬಸ್ ಕಡೆ ಬಿಟ್ಟು ಒಂದು ಬಾಯ್ ಹೇಳಿ ಮನೆ ಕಡೆ ಹೋದ್ವಿ.